ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ಸಂಘಟನೆಗಳ ಒಕ್ಕೂಟದಿಂದ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ನಾನು ಡಿ ಶಿವಶಂಕರ್ ಅಂತೇಳಿ K S R T C, B M T C, S C S T ಅಧಿಕಾರಿಗಳ ನೌಕರ ಸಮನ್ವಯ ಸಮಿತಿ ಗೌರವಾಧ್ಯಕ್ಷ ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷ. ಈ ಹೋರಾಟದಲ್ಲಿ, ಈ ಒಕ್ಕೂಟದಲ್ಲಿ ನಾವು ಕೂಡ ಸಹಪಯಣಿಗರಾಗಿದ್ದೀವಿ. ಇವತ್ತೇನು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಹೋರಾಟವನ್ನು ಕರೆ ಕೊಟ್ಟಿದ್ದಾರೆ. ಇದನ್ನ ಬೆಂಬಲಿಸಬಾರದು ಅನ್ನೋದು ನಮ್ಮ ಸಮನ್ವಯ ಸಮಿತಿ, ನಮ್ಮ ಎಲ್ಲರ ನಿಲುವಾಗಿದೆ. ಮಾಡುತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಘೋಷಣೆ ಮಾಡ್ದಂಗೆ ಯಾವುದೇ ಸರ್ಕಾರ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ, ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ತಡಕ್ಕಂತ ಆಗುತ್ತೆ ಅಂತ ನಿರೀಕ್ಷೆ ನಾವು ಮಾಡೋಕ್ಕಾಗಲ್ಲ. ಹಂಗನ್ಬಿಟ್ಟು ಆಡಳಿತ ಮಾಡುವಂಥವ್ರು ಟೇಕನ್ it grant ಅಂತ ಬೇಜವಾಬ್ದಾರಿತನ ತೋರಿಸೋದು ಕೂಡ ಒಳ್ಳೇದಲ್ಲ ಅಂತೇಳಿ ಈ ಸರ್ಕಾರಕ್ಕೆ ಮನವಿ ಮಾಡೋದು. ಮತ್ತೆ ಇಲ್ಲಿ ಆಗ್ಬೇಕಾಗಿರುವಂಥದ್ದು K S R T C, B M T C ಪ್ರಜಾಪ್ರಭುತ್ವ ರೀತಿಯಲ್ಲಿ, ಸಂವಿಧಾನಬದ್ಧ ರೀತಿಯಲ್ಲಿ ಒಂದು ಸಂಘಟನೆ ಆಗ್ಬೇಕಾಗಿದೆ. ಮೂವತ್ತು ವರ್ಷದಿಂದ ಚುನಾವಣೆನೇ ಆಗಿಲ್ಲ ಅಂತ ಹೇಳಿದ್ರೆ, ಚುನಾವಣೆನೇ ಮಾಡದೇ ಇರುವಂತ ಸ್ವಘೋಷಿತ ಮುಖಂಡರುಗಳು ಇಂಥ ಒಂದು ಮುಷ್ಕರಕ್ಕೆ ಕರೆ ಕೊಡ್ತಾರೆ ಅಂದ್ರೆ, ಅಯ್ಯೋ ಚುನಾವಣೆನೇ ಬೇಡ ನಾನು ಅಧ್ಯಕ್ಷ ಆಗಿರ್ತೀನಿ, ಚುನಾವಣೆನೇ ಬೇಡ ನಾನು ಆಫೀಸ್ ಬೇರರ್ ಆಗಿರ್ತೀನಿ ಅಂದ್ರೆ, ಬಹುಶಃ ದೇಶಕ್ಕೆ ಚುನಾವಣೆನೇ ಬೇಡ ನಾನು ಪ್ರೈಮ್ ಮಿನಿಸ್ಟರ್ ಆಗಿರ್ತೀನಿ ಅನ್ನಂಗೆ ಆಗ್ತದೆ. ಇದು ಒಳ್ಳೇದಲ್ಲ. ಈ
ಸುಮಾರು ಹತ್ತು ಹನ್ನೆರಡಕ್ಕೂ ಮೀರಿ ಸಂಘಟನೆಗಳಿದ್ದು ಅದರಲ್ಲಿ ಎರಡು ಬೈಫರ್ಕೇಶನ್ ಆಗಿದೆ. ಏನಂದ್ರೆ ಕಳೆದ ಐವತ್ತು ವರ್ಷದಿಂದ ಈ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಜೊತೆ, ಆಡಳಿತ ವರ್ಗದ ಜೊತೆ ಸೇರಿಕೊಂಡು ಅಗ್ರಿಮೆಂಟ್ ಮಾಡಿಕೊಂಡು ಮಾನ್ಯತೆ ಪಡೆದಿದ್ದೀವಿ ಅಂತ ಹೇಳಿ ಕೇವಲ ಎರಡು ಪರ್ಸೆಂಟು, ಎಂಟು ಪರ್ಸೆಂಟು, ಆರು ಪರ್ಸೆಂಟು ಈ ರೀತಿ ದಲ್ಲಾಳಿ ರೀತಿಲಿ ಬಾರ್ಗೇನ್ ಮಾಡಿಕೊಂಡು ಸಂಬಳ ಸಾರಿಗೆನ ನೌಕರರು ಕೊಡಿಸ್ತಾ ಇದ್ದಾರೆ. ಈ ಪದ್ಧತಿನ ಇಡೀ ಸಾರಿಗೆ ಸಮೂಹ ನೌಕರರು, ಇನ್ಕ್ಲೂಡಿಂಗ್ ಮ್ಯಾನೇಜ್ಮೆಂಟ್ ಅಲ್ಲಿರುವಂಥ ಅಧಿಕಾರಿಗಳು ಇದನ್ನ ಖಂಡಿಸ್ತಿದ್ರು. ಯಾಕೆ ಅಂತ ಹೇಳಿದ್ರೆ ಒಂದು ಅವೈ ಅವೈಜ್ಞಾನಿಕವಾದಂಥ ಒಂದು ವೇತನ ಪರಿಷ್ಕರಣೆ ಏನ್ ನಡೀತಾ ಇತ್ತು, ಆ ವೇತನ ಪರಿಷ್ಕರಣೆಗೆ ಒಂದು ಇತಿ ಹೇಳಬೇಕು, ಒಂದು ಹೊಸ ವೈಜ್ಞಾನಿಕವಾದಂಥ ಒಂದು ಪರಿಸ್ಥಿತಿ ಇಲ್ಲಿ ಬರಬೇಕು, ಸಂಬಳ ಸಾರಿಗೆಗಳನ್ನ ರಚನೆ ಆಗಬೇಕು. ಒಂದು ಮಾಸ್ಟರ್ ಸ್ಕೇಲ್ ಅನ್ನೋದು ಕೆ ಎಸ್ ಆರ್ ಸಿನಲ್ಲಿಲ್ಲ, ಆ ಮಾಸ್ಟರ್ ಸ್ಕೇಲ್ ಅನ್ನೋದು ಬರಬೇಕು. ವೈಜ್ಞಾನಿಕ ರೀತಿ ಆದಂಥ ವೇತನ ಪರಿಷ್ಕರಣೆ ಆಗಿ ಪ್ರತಿಯೊಬ್ಬರಿಗೂ ಪೇ ಫಿಕ್ಸೇಷನ್ಗಳಾಗಬೇಕು. ಈಗ ಬೇರೆ ಬೋರ್ಡ್ನವರೇ ಆಗಲಿ, ಯಾವುದೇ ಸ ಇದು ಕಾರ್ಪೊರೇಷನ್ ನಿಗಮಗಳಾಗಲಿ, ಅವರೆಲ್ಲ ನಿದ್ದೆ ಮಾಡ್ತಿದ್ರೆ ಇದು ಇಪ್ಪತ್ನಾಲ್ಕು ಗಂಟೆ ಈ ಹಗಲು ರಾತ್ರಿ ಅಂದೆ ಇದು ಸಾರ್ವಜನಿಕರು ಸೇವೆ ಮಾಡ್ಕೊಂಡಿರುವಂಥ ಸಂಸ್ಥೆಯಲ್ಲಿ ನಾವು ಅಧಿಕ ಹೆಚ್ಚಿನ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಬರ್ತಾ ಇರುವಂಥ ಸಂಬಳ ಮಾತ್ರ ತುಂಬಾ ಕಡಿಮೆ ಸಂಬಳ ಬರ್ತಾ ಇದೆ.
ಮೊದಲನೇದಾಗಿ ಕೂಟದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅರ್ಥ ಅಲ್ಲ ಸರ್. ಕೂಟವನ್ನ ಬೆಂಬಲಿಸುವಂತವ್ರು ತೊಂಬತ್ತು ಏಳು ಪರ್ಸೆಂಟ್ ಗಿಂತ ಮೇಲೆ ನಮ್ಮ ನೌಕರಿದ್ದಾರೆ. ಅವರೇ ಈ ನೌಕೂಟ ಅನ್ನೋದು ಎಲ್ಲ ನಮ್ಮ ಸಂಘಟನೆಗಳು ಒಕ್ಕೂಟ ಮಾಡ್ಕೊಂಡಿರೋದು ನೌಕರರ ಅಭಿಪ್ರಾಯವನ್ನ ಒಟ್ಟಾರೆಯಾಗಿ ಸಂಗ್ರಹಿಸಿ ನಾವು ಬೇಡಿಕೆಯನ್ನು ಇಟ್ಕೊಂಡು ಹೋಗಿದ್ದೀವಿ. ಅದನ್ನ ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಾವೆಲ್ಲ ನೋಡಿರ್ಬೋದು, ಅಷ್ಟು ದೊಡ್ಡ ಮಟ್ಟದ ಹೋರಾಟ ನಡೆದಿದ್ದು ಒಂದು ಆ ಒಂದು ಶಾಶ್ವತವಾದ ಪರಿಹಾರಕ್ಕೆ. ಸೊ ಇವಾಗಲೂ ಅದೇ ಒಂದು ಬದ್ಧತೆಯಲ್ಲಿ ಜನ ಕಾಯ್ತಾ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಮುಷ್ಕರ ನಡೆಯಲ್ಲ. ಮತ್ತೆ ಎಸ್ಮಾ ಕಾಯ್ದೆ ಅನ್ನೋದು ವಿಚಾರವಾಗಿ ಇನ್ನೂ ಸರ್ಕಾರಗಳು ಆ ಹಂತಕ್ಕೆ ಹೋಗಲ್ಲ. ಕಳೆದ ಬಾರಿ ಅಷ್ಟು ದೊಡ್ಡ ಹೋರಾಟದಲ್ಲೂ ಸಹ ಹೋಗಿಲ್ಲ. ಎಸ್ಮಾ ಕಾಯ್ದೆ ಅಂತೂ ಯಾವುದೇ ಕಾರಣಕ್ಕೂ ಜಾರಿ ಆಗಲ್ಲ. ಸೊ ಆದ್ರೆ ಅದಕ್ಕೆ ತಕ್ಕಂತೆ ಏನು ಇವರು ಊಹಾಪೋಹಗಳಲ್ಲಿ ಏನು ಜಟ್ಟಿ ಕ್ರಿಯಾ ಸಮಿತಿಯವರು ಹರಡಿಸ್ತಾ ಇದ್ದಾರೆ, ಇದು ಅವರ ಒಂದೊಂದು ಕುತಂತ್ರ ಹೊರತು ಸರ್ಕಾರದ ಮಟ್ಟದಲ್ಲಿ ಈ ತರ ಚಿಂತನೆಗಳು ಅಧಿಕಾರ ವರ್ಗದಲ್ಲಿ ನಡೀತಾ ಇಲ್ಲ. ಈಗಾಗಲೇ ನಾವು ನಮ್ಮ ಶಿವಶಂಕರ್ ಸರ್ ಹೇಳಿದಂಗೆ ಆ ಇನ್ನೂರ ಇಪ್ಪತ್ನಾಲ್ಕು ಕೋಟಿ ಏನು ನಿವೃತ್ತಿ ನೌಕರಿಗೆ ಉಪಧನ ಮತ್ತೆ ಲೀವ್ ಎನ್ಕ್ಯಾಶ್ಮೆಂಟ್ ನ ಕೊಡ್ತಾ ಇದ್ದಾರೆ. ಅದು ಕಳೆದ ಎರಡು ತಿಂಗಳಿಂದ ವಿಧಾನಸೌಧದಲ್ಲಿ ಏನ್ ನಡೀತು ಆ ಆ ಒಂದು ಸಭೆಯಲ್ಲೇ ಹೇಳಿದ್ದಾರೆ, ನಾವು ನಿವೃತ್ತಿ ನೌಕರಿಗೆ ಒಂದು ಇದನ್ನ ಅವ್ರಿಗೇನು ಕೊಡ್ಬೇಕು ಆರ್ಥಿಕ ಸೌಲಭ್ಯಗಳನ್ನ ಕೊಡ್ತೀವಿ ಅನ್ನೋದನ್ನ ಸರ್ಕಾರದಲ್ಲಿ ಹಂತ ಹಂತವಾಗಿ ಫೈನಾನ್ಸ್ ಕ್ಲಿಯರ್ ಆಗಿ ಈಗ ಬಂದಿದೆ. ಅದನ್ನ ಕೊಟ್ಟಿದ್ದನ್ನ ನಾವು ಮುಷ್ಕರದಿಂದ ಕೊಟ್ಟಿದ್ದ ನೋಟಿಸ್ ಪರಿಣಾಮ ಅಂತ ಬಿಂಬಿಸ್ಕೊಳಕ್ ಹೋಗ್ತಾ ಇದ್ದಾರೆ. ಇದು ಅಜ್ಜಿ ಮನೆ ಕತೆ ಆಯ್ತು, ಅಜ್ಜಿ ಕೋಳಿಯಿಂದನೇ ಬೆಳಗಾಗುತ್ತೆ ಅನ್ನೋಂತ ಕತೆ ಇದೆಯಲ್ಲ, ಆ ಕತೆ ಹಂಗಾಯ್ತು. ಈಗ ಸಹ ಈಗಾಗಲೇ ಹೇಳಿದಂಗೆ ಟಿಕೆಟ್ ಫೇರ್ಗಳನ್ನ ಹೆಚ್ಚಿಗೆ ಮಾಡೋದ್ರ ವಿಚಾರವಾಗಿರ್ಬೋದು, ಇನ್ನು ಸ್ವಲ್ಪ ಆರ್ಥಿಕ ಕ್ರೋಢೀಕರಣದ ನಂತರ ನಮ್ಮ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಮುಂದಿದೆ. ಆದ್ರಿಂದ ಇದಕ್ಕೆಲ್ಲ ಯಾವುದೇ ಒಂದು ಊಹಾಪೋಹಗಳಿಗೆ ನೌಕರರು ಮತ್ತು ಸಂಘಟನೆಯ ಪದಾಧಿಕಾರಿಗಳು ಯಾರು ತಲೆ ಕೆಡಿಸ್ಕೊಂಡಿಲ್ಲ ಸರ್. ಇದು ಸಂಘಟನೆಗಳ ಕಿತ್ತಾಟ ಅಂದ್ರೆ ಒಂದು ಮೇಲ್ನೋಟಕ್ಕೆ ಇದು ಕಣ್ ಕಾಣಿಸ್ತಾ ಇದೆ. ಆದ್ರೆ ನೌಕರರ ವಿಚಾರದಲ್ಲಿ ಸಂಘಟನೆಗಳು ಮಾಡಬೇಕಾಗಿರೋ ವಿಚಾರದಿಂದ ನೌಕರರಿಗೆ ಏನ್ ಕೊಡಿಸ್ಬೇಕಾಗಿದೋ ಆ ನಿಟ್ಟಿನಲ್ಲಿ ಸಂಘಟನೆಗಳು ಮುಂದುವರೆದ್ರೆ ಖಂಡಿತ ನೌಕರರು ಒಳ್ಳೇದಾಗುತ್ತೆ. ಇವರು ಯಾವುದೇ ಒಂದು ನೌಕರರ ಅಭಿಪ್ರಾಯನ ಸಂಗ್ರಹಣೆ ಮಾಡ್ತಾ ಇಲ್ಲ ಮೇಡಮ್. ಯಾವುದಾದ್ರೂ ಒಂದು ಹಂತದಲ್ಲಿ ಇಲ್ಲ ಚುನಾವಣೆ ಬಂದು ಚುನಾವಣೆ ಎದುರಿಸಿ ಅವ್ರು ಗೆದ್ದ ಮೇಲೆ ನಮ್ಮ ಬೇಡಿಕೆ ಇಡುವಂತದ್ದಾಗ್ಲಿ. ಸೊ ಕಾರ್ಮಿಕ ಸಂಘಟನೆ ಚುನಾವಣೆ ನಡೆದಿ ಆಗ ಒಂದ್ ಸೈಡ್ ಇರ್ಲಿ.
ಇವತ್ತು ಮುಖ್ಯವಾದ ಈ ಒಂದು ಪತ್ರಿಕಾಗೋಷ್ಠಿಯ ವಿಷಯ, ಮೂವತ್ತೊಂದನೇ ತಾರೀಕು ಬಸ್ ಇರುತ್ತಾ ಇಲ್ವಾ? ನಾವು ನೂರಕ್ಕೂ ನೂರು ಭಾಗ ಹೇಳ್ತೀವಿ, ನೂರಕ್ಕೂ ನೂರು ಭಾಗ ಬಸ್ಸು ಇರುತ್ತೆ. ಸಾರ್ವಜನಿಕರು ಯಾರು ಆತಂಕ ಒಳಗಾಗೋ ಅವಶ್ಯಕತೆ ಇಲ್ಲ ಅನ್ನೋದು ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ. ನಮ್ಮ ಒಕ್ಕೂಟ ಏನಿದೆ, ನಾವು ಆರು ಸಂಘಟನೆಗಳು ಸೇರಿ ಒಕ್ಕೂಟ ಮಾಡಿಕೊಂಡು ಇವತ್ತು ಸರಿ ಸಮಾನ ವೇತನ. ಅವರು ಎಲ್ಲರೂ ಹೇಳ್ತಾರೆ, ಇಲ್ಲಿ ಚಾಲಕ ಎಂಟು ಗಂಟೆ ಕೆಲಸ ಮಾಡೋದು, ಎಂಟು ಗಂಟೆ ಅಂದ್ರೂ ಹದಿನೈದು ಗಂಟೆವರೆಗೂ ಕೆಲಸ ಆಗುತ್ತೆ. ಎಸೆನ್ಷಿಯಲ್ ಸರ್ವಿಸ್ ಹೋಗ್ಲೇಬೇಕು. ಇಲ್ಲಿಂದ ಹುಬ್ಳಿ, ಇಲ್ಲಿಂದ ಬಾಂಬೆ ಹೋಗ್ಬೇಕಾದ್ರೆ ಮಧ್ಯೆ ಎಂಟು ಗಂಟೆ ಆಯ್ತು ಅಂತ ಬಸ್ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಹೆಚ್ಚು ಕೆಲಸವನ್ನ ಮಾಡ್ತೀವಿ. ನಮಗೆ ಸ್ಟಾರ್ಟಿಂಗ್ ಹತ್ತೊಂಬತ್ತು ಸಾವಿರ, ಅದೇ ಎಂಟು ಗಂಟೆನೂ ಇಲ್ಲ, ಅಧಿಕಾರಿಗಳನ್ನ ಕರ್ಕೊಂಡು ಬಂದು ವಿಧಾನಸೌಧಕ್ಕೆ ಬಿಟ್ಟು ವಾಪಸ್ ಕುತ್ಕೊಂಡು ತಿರುಗಿ ಮನೆಗೆ ತಗೊಂಡು ಬಿಡುವಂತ ಒಬ್ಬ ಚಾಲಕರಿಗೆ ಮೂವತ್ತು ನಾಲ್ಕು ಸಾವಿರ. ಅಂದ್ರೆ ಎಷ್ಟು ವ್ಯತ್ಯಾಸ, ಒಂದು ಎರಡು ಸಾವಿರ ಅಲ್ಲ. ಆದ್ರಿಂದ ಇದು ಹೋಗ್ಬೇಕು ಅಂತ ಹೇಳಿ ಈಗ ನಮ್ಮ ಗೆಳೆಯರು ಹೇಳಿದಾಗೆ ಹಿಂದಿನ ಸರ್ಕಾರದ ಮೇಲೆ ಡಿಮ್ಯಾಂಡ್ ಇಟ್ಟಿದ್ವಿ, ಮುಷ್ಕರನೂ ಆಗಿತ್ತು, ಒಪ್ಪಿದ್ರು, ಆದ್ರೆ ಜಾರಿ ಮಾಡಲಿಲ್ಲ ಬಿಜೆಪಿ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಅವರ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿದ್ದಾರೆ, ಸರಿ ಸಮಾನ ವೇತನ ಕೊಡ್ತೀವಿ ಅಂತ. ಆ ಒಂದು ಇದರಲ್ಲಿ ಚಿಂತನೆ ನಡೀತಾ ಇದೆ. ಈ ಮಧ್ಯೆ ಗೊಂದಲವನ್ನು ಉಂಟು ಮಾಡಿಸೋದಕ್ಕೋಸ್ಕರ ಮೂವತ್ತೊಂದರಿಂದ ನಾವು ಮುಷ್ಕರಕ್ಕೆ ಹೋಗ್ತೀವಿ ಅಂತೇಳಿ ಜಂಟಿ ಸಮಿತಿಯವರು ಹೇಳ್ತಾವ್ರೆ. ಇದು.
ಜೀವನ್ ಮಾರ್ಟಿಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಾಲ್ಕು ನಿಗಮಗಳ ವಿಕಲಚೇತನ ನೌಕರರ ರಾಜ್ಯಾಧ್ಯಕ್ಷನಾಗಿದ್ದೇನೆ. ಏನು K S R T C ನಾಲ್ಕು ನಿಗಮಗಳ ಸಂಘಟನೆಗಳ ಒಕ್ಕೂಟ ಒಂದು ಒಳ್ಳೆಯ ಅಜೆಂಡಾ ಇಟ್ಕೊಂಡು ನೌಕರರಿಗೆ ಒಳಿತು ಮಾಡುವಂತಹ ಒಂದು ಕಾರ್ಯಕ್ರಮಕ್ಕೆ ಅವರೊಂದು ಅಜೆಂಡಾ ಇಟ್ಕೊಂಡು ಇಳಿದಿರುವಾಗ ನಮ್ಮ ಸಂಘದಿಂದ ಸರ್ವ ಸದಸ್ಯರ ಅಭಿಪ್ರಾಯವನ್ನು ಪಡೆದು ನಾವು ಒಕ್ಕರಲಿಂದ ಅದಕ್ಕೆ ಸಪೋರ್ಟ್ ಮಾಡಿದ್ದೇವೆ. ನಮ್ಮ ಎಲ್ಲ ಸದಸ್ಯರ ಒಂದೇ ಬೇಡಿಕೆ, ನಮಗೆ ಸರಿಸಮಾನ ವೇತನ ಬೇಕು ಎಂದು. ಚುನಾವಣಾ ಪೂರ್ವ ಸರ್ಕಾರವೇ ಪ್ರಣಾಳಿಕೆಯಲ್ಲಿ ನಮಗೆ ನೀಡುವಂತ ಒಂದು ಭರವಸೆ ನೀಡಿರುವಾಗ ಅದರ ನಂತರ ಆದ ಸಭೆಗಳಲ್ಲಿ ಅವರು ನಮಗೆ ಅದನ್ನು ಈಡೇರಿಸುವ ಬಗ್ಗೆ ಮಾತುಕತೆಯನ್ನು ಮಾಡಿದ್ದಾರೆ. ನಂತರ ನಮ್ಮ ಎಲ್ಲ ಸಿಬ್ಬಂದಿಗಳು, ನೌಕರರು, ಅಧಿಕಾರಿಗಳು ವಿವಿಧ ರೀತಿಯ ಆನ್ಲೈನ್ಗಳಲ್ಲಿ ಒಂದು ಅವರದೇ ಆದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ almost above ninety five percent ಎಲ್ಲರೂ ನಮಗೆ ವೇತನ ಆಯೋಗದ ಮಾದರಿಯಲ್ಲಿ ಸರಿಸಮಾನ ವೇತನವೇ ಬೇಕು ಎಂದು ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾ ಇದ್ದಾರೆ. ಈಗ ನಮ್ಮ ಆಡಳಿತ ಮಂಡಳಿ ಮತ್ತು ಸರ್ಕಾರಕ್ಕೂ ಒಂದು ಒಳ್ಳೆಯ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈಗ ಎಚ್ ಆರ್ ಎಂ ಎಸ್ ಬಂದಿದೆ, ಒಳ್ಳೆಯ ಆನ್ಲೈನ್ ಸಿಸ್ಟಮ್ಸ್ಗಳಿದ್ದಾವೆ. ಅದರಲ್ಲಿ ಎಲ್ಲ ನೌಕರರಿಗೆ, ಅಧಿಕಾರಿಗಳಿಗೆ ಒಂದು ವೋಟಿಂಗ್ ಕೊಟ್ಟು ಅದರ ಮುಖಾಂತರ ಆ ಅಭಿಪ್ರಾಯಗಳನ್ನು ಪಡೆದರಲ್ಲಿ ನಿಸ್ಸಂದೇಹವಾಗಿ ನಮ್ಮ ಬೇಡಿಕೆ ಈಡೇರಿಕೆಯಲ್ಲಿ ಯಾವುದೇ ಸಂಶಯ ಇಲ್ಲ.